Welcome to Manusamvit YouTube channel. ಆತ್ಮೀಯ ವಿದ್ಯಾರ್ಥಿಗಳೇ, ಇಂದು 7ನೇ ತರಗತಿಯ ಘಟಕ 7 ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ಎಂಬ ಪಾಠದ LBA ಆಧಾರಿತ ಪ್ರಶ್ನೋತ್ತರಗಳನ್ನು ನೋಡೋಣ. ಅದಕ್ಕಿಂತಲೂ ಮುಂಚೆ ನಮ್ಮ ಚಾನಲನ್ನು ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕನ್ನು ಕೊಡಿ. ನೋಡಿ, ಬಹು ಆಯ್ಕೆಯ ಪ್ರಶ್ನೆಗಳು. ಈ ಎಲ್ಲ ಪ್ರಶ್ನೆಗಳನ್ನು ಒಂದೊಂದಾಗಿ ನೋಡ್ತಾ ಸಾಗೋಣ. ನೋಡಿ, ದೇಹದ ಆಕ್ಸಿಜನ್ ಒದಗಿಸುವ ರಕ್ತದ ಕಣ ಯಾವುದು? ನಮಗೆ ಗಾಯವಾದಾಗ ರಕ್ತವನ್ನು ಹೆಪ್ಪುಗಟ್ಟಲು ಸಹಾಯ ಮಾಡುವ ರಕ್ತ ಕಣಗಳು. ಹಾಗೆ ನಾಲ್ಕನೇದು ನೋಡ್ರಿ, ಆಕ್ಸಿಜನ್ ಯುಕ್ತ ರಕ್ತವನ್ನು ಹೃದಯದಿಂದ ಪಂಪ್ ಮಾಡುವುದು ಯಾವುದು? ನೋಡಿ ವಿದ್ಯಾರ್ಥಿಗಳೇ, ಇವುಗಳನ್ನು ಸರಿಯಾಗಿ ನೋಡಿಕೊಂಡು ಬರೆದುಕೊಳ್ಳಿ. ಆನಂತರ ಬರುವ ಕೀ ಆನ್ಸರ್ಗಳನ್ನ ನೀವು ಸರಳವಾಗಿ ಟಿಕ್ ಹಾಕೋಬೋದು. ಈಗ ಪ್ರಶ್ನೆಗಳನ್ನು ಬರ್ಕೊಂಡ್ರೆ ಇಲ್ಲ, ಪ್ರಶ್ನೆಗಳನ್ನು ಬರ್ಕೊಂಡು ನೀವು ನೇರವಾಗಿ ಆ ಕೀ ಆನ್ಸರ್ದಲ್ಲಿರುವಂಥ ಉತ್ತರಗಳನ್ನು ಕೂಡ ನೀವೇನು ಮಾಡ್ಬೋದು, ಬರೆದ್ಕೋಬೋದು ವಿದ್ಯಾರ್ಥಿಗಳೇ. ನೋಡಿರಿ, 10ನೇ ಪ್ರಶ್ನೆ, ಯಾವುದೇ ಪರಿಚಲನಾಂಗವಿಲ್ಲದ ಪ್ರಾಣಿ ಯಾವುದು ಅಂತೇಳಿ ಕೇಳ್ತಾರ. ನೋಡ್ಕೊಳ್ಳಿ. 11ನೇ ಪ್ರಶ್ನೆ, ಎಲೆಗಳು ದ್ವಿತೀಯ ಸಂಶ್ಲೇಷಣೆಯಲ್ಲಿ ಉಪಯೋಗಿಸುವ ಅನಿಲ. 12ನೇ ಪ್ರಶ್ನೆ, 13, 14 ಅಂದರೆ ಟೈಮ್ ಆಗುತ್ತೆ ಅಂತೇಳಿ ಸ್ಕ್ರೋಲ್ ಮಾಡಿಬಿಡ್ತೇನೆ, ನೀವು ನೋಡ್ಕೊಳ್ಳಿ. 14ರಿಂದ 16ನೇವರೆಗಿನ ಪ್ರಶ್ನೆಗಳನ್ನು ನೋಡ್ಕೊಳ್ಳಿ ವಿದ್ಯಾರ್ಥಿಗಳೇ. 14ರಿಂದ 16, 14, 15 ನೋಡ್ಕೊಳ್ಳಿ, 16. ಇವುಗಳೆಲ್ಲವನ್ನು ನೀವೇನು ಮಾಡ್ಕೊಳ್ಳಿ ನೋಡಿ. ಇದ್ರ ಜೊತೆಗೆ ವಿದ್ಯಾರ್ಥಿಗಳೇ, ಕಾಂಪಿಟೇಟಿವ್ ಎಕ್ಸಾಮ್ ಬರೆಯುವಂಥ ಅಭ್ಯರ್ಥಿಗಳಿಗೆ ಈ ಎಲ್ಲ ಪ್ರಶ್ನೆಗಳು ಬಹಳ ಮುಖ್ಯ ಆಗ್ತವೆ. ಈ ನ್ಯೂ ಟೈಪ್ ಬಹು ಆಯ್ಕೆಯ ಪ್ರಶ್ನೆಗಳು ನಿಮ್ಮ ಮನೆಯಲ್ಲಿ ನಿಮಗೆ ಸಂಬಂಧಪಟ್ಟವರು ಅಥವಾ ನಿಮ್ಮ ಅಣ್ಣಗಳು, ಅಕ್ಕಗಳು, ಹಾಗೆ ಇಲ್ಲ ನಿಮ್ಮ ರಿಲೇಷನ್ದಲ್ಲಿ ಯಾರೇ ಇದ್ದರೂ ಅವರಿಗೆ ಈ ವಿಡಿಯೋನ ಸಜೆಸ್ಟ್ ಮಾಡಿ ಅಥವಾ ಶೇರ್ ಮಾಡಿ. ಇದರಲ್ಲಿ ಇರುವಂಥ ಪುಸ್ತಕ, ಯಾಕೆಂದರೆ ಪುಸ್ತಕಗಳನ್ನ ಕೆಲವರಿಗೆ ಓದಲು ಆಗೋದಿಲ್ಲ, ಅಂಥವ್ರಿಗೆ ಈ ನ್ಯೂ ಟೈಪ್ ಪ್ರಶ್ನೆಗಳನ್ನು ಅವ್ರು ನೋಡಿಕೊಂಡು ಇದರ ಆಧಾರದ ಮೇಲೆ ಅವರು ಪ್ರಶ್ನೋತ್ತರಗಳನ್ನು ಬರಿಬೋದು. ನೋಡಿ, ಪ್ಲಾಸ್ಮಾ ಇವೆಲ್ಲ 100% TETಗೆ ಬಂದೇ ಬರುತ್ತೆ. TET science ಮಾಡಿದವರಿಗೆ, ಸೈನ್ಸು ಮ್ಯಾಥ್ಸು ಮಾಡಿದವರಿಗೆ 6ರಿಂದ 10ನೇ ತರಗತಿವರೆಗಿನ ಸೈನ್ಸು ಮ್ಯಾಥ್ಸ್ದಲ್ಲಿರುವಂಥ ಪ್ರಶ್ನೆಗಳು ಬಂದೇ ಬರುತ್ತೆ ನೋಡಿ. ಹೊಂದಿಸಿ ಬರೆಯಿರಿ. 2 ಗ್ರೂಪ್ ಕೊಟ್ಟಿದ್ದಾರೆ ಹೊಂದಿಸಿ ಬರೆಯಿರಿ ಒಳಗೆ 42 ಮತ್ತು 43ಕ್ಕೆ. ನೋಡಿ, ಕೆಳಗೆ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳದಾವ. ಅಂದರೆ ಇವೆಲ್ಲ ಮೇಲಿನ ಎಲ್ಲ ಏನಾಗ್ತಾವಪ್ಪ ಅಂದ್ರೆ CET TETಗೆ ಹೆಲ್ಪ್ಫುಲ್ಲು. ಇವು ಲಾಂಗ್ ಆನ್ಸರ್ ಬಯಸುವಂಥ ಪ್ರಶ್ನೆಗಳು GPSTR written ಪರೀಕ್ಷೆಗಳಿಗೆ ಆಗಿರ್ಬೋದು, ಇತರೆ ಪರೀಕ್ಷೆಗಳಿಗೆ ಇವು ಹೆಲ್ಪ್ಫುಲ್ ಆಗಿವೆ ವಿದ್ಯಾರ್ಥಿಗಳೇ. 4 ಮತ್ತು 5 ಅಂಕದ ಬನ್ನಿ ಉತ್ತರಕ್ಕಿಯನ್ನು ಈಗ ನೋಡೋಣ. ಪ್ರಾಣಿಗಳು ಮತ್ತು ಸಸ್ಯಗಳಲ್ಲಿ ಸಾಗಾಣಿಕೆ ನೋಡಿರಿ. ಮೊದಲು ಬಹು ಆಯ್ಕೆಯ ಪ್ರಶ್ನೆಗಳ ಉತ್ತರಗಳನ್ನು ನೋಡ್ತಾ ಹೋಗಿ, ಅಂದರೆ ಬರೆದುಕೊಳ್ಳಿ. ಪ್ರಶ್ನೆಗಳನ್ನ ಬರೆದುಕೊಂಡಿರ್ತೀರಾ, ಇನ್ನು ಅವಕ್ಕೆ ಸಂಬಂಧಪಟ್ಟಂಥ ಉತ್ತರಗಳನ್ನ ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ನಿಮಗೆ ಅದು ಸ್ಕ್ರೋಲ್ ಆಗೋದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಪಾಸ್ ಮಾಡಿ ನೀವು ಅದನ್ನು ಏನು ಮಾಡಿ ಕ್ಲಿಯರಾಗಿ ಬರೆದುಕೋಬೇಕು. ನೋಡಿ, ಅಂದರೆ ಖಾಲಿ ಬಿಟ್ಟಿರುವ ಜಾಗದಲ್ಲಿ ಅಂದರೆ ಬಿಟ್ಟ ಸ್ಥಳ, ಹಾಗೆ ಹೊಂದಿಸಿ ಬರೀರಿ ಆನ್ಸರ್ಗಳನ್ನು ಕೂಡ ನೀಡಿದ್ದಾರೆ. ಇನ್ನು ಒಂದು ಅಂಕದ ಪ್ರಶ್ನೆಗಳು ಅಥವಾ ಒಂದು ಅಂಕ ವಾಕ್ಯದಲ್ಲಿ ಉತ್ತರಿಸುವ ಪ್ರಶ್ನೆಗಳು ನೋಡಿ ವಿದ್ಯಾರ್ಥಿಗಳೇ. 5ನೇ ಪ್ರಶ್ನೆ ಏನಿದೆ, 2-3 ವಾಕ್ಯಗಳಲ್ಲಿ ಉತ್ತರಿಸೋದು. 2-3 ವಾಕ್ಯಗಳಲ್ಲಿ ಉತ್ತರಿಸುವಂಥ ಪ್ರಶ್ನೆಗಳದಾವ. 49, 50, 51. ನೀವು ಸ್ಟಾಪ್ ಕೊಟ್ಟು ಕೊಟ್ಟ ಅವುಗಳನ್ನ ಏನು ಮಾಡ್ಕೊಳ್ಳಿ, ಬರೆದುಕೊಳ್ಳಿ ವಿದ್ಯಾರ್ಥಿಗಳೇ. ನೋಡಿ, 54ರವರೆಗೂ 2-3 ವಾಕ್ಯದ್ದು. ಇನ್ನು ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ. 55, 56, 57ನೇ ಪ್ರಶ್ನೆಗಳು ಮೂರ್ನಾಲ್ಕು ವಾಕ್ಯದಲ್ಲೂ. ಇನ್ನು 4-5 ವಾಕ್ಯಗಳಲ್ಲಿ ಉತ್ತರಿಸ್ತೀರಿ. ಅಂದರೆ 4-5 ಮಾರ್ಕ್ಸಿಗೆ, 4 ಮಾರ್ಕ್ಸಿಗೆ, 5 ಮಾರ್ಕ್ಸಿಗೆ ಇರ್ತಾರೆ. ಇನ್ನು 5 ಅಂಕದ ಪ್ರಶ್ನೆಗಳು ನೋಡಿ, ನೇರವಾಗಿ 5 ಅಂಕದ ಪ್ರಶ್ನೆಗಳನ್ನು ನೀಡಿದಾರ. ಸುಮಾರು 2 ಪ್ರಶ್ನೆಗಳು 5 ಅಂಕಕ್ಕೆ ಬರುವಂಥ ಪ್ರಶ್ನೆಗಳು ಇದಾವ. ಇಲ್ಲಿವರೆಗೂ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ thank you.